ಹಾಯ್, ನಮಸ್ತೆ ಎಲ್ಲರಿಗೂ, ಆವಿಷ್ಕಾರಕ್ಕೆ ಸ್ವಾಗತ. ಇವತ್ತು ನಾನು ಯಾವುದೇ ರೆಸಿಪಿ ಮಾಡ್ತಾ ಇಲ್ಲ. ನಮ್ಮ ಮನೆಗೆ ಫೇಮಸ್ ಯೂಟ್ಯೂಬರ್ ಒಬ್ಬರು, ಅಂದರೆ Vitha Family ಚಾನಲ್ನ Vitha ಅವರು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಯೂಟ್ಯೂಬಿಂದ ಫ್ರೆಂಡ್ ಆದವರು. ತುಂಬ ದಿವಸದಿಂದ ನಾವಿಬ್ಬರು ಮೀಟ್ ಮಾಡಬೇಕು ಅಂತ ಬಹಳ ದಿವಸದಿಂದ ಅಂದ್ಕೊಳ್ತಾ ಇದ್ವಿ. ಅವರು ಬಂಟ್ವಾಳನಲ್ಲಿರೋದು, ಬಂಟ್ವಾಳಕ್ಕೆ ಬನ್ನಿ ಅಂತ ಭಾಳ ಸಲ ಕರೆದಿದ್ರು. ಮಂಗಳೂರು ಕಡೆ ಬಂದಾಗ ನಂಗೆ ಫೋನ್ ಮಾಡಿದ್ರೆ ನಾನು ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಕೂಡ ಹೇಳಿದರು. ಆದರೆ ಹೋಗೋಕ್ಕಾಗಿರಲಿಲ್ಲ. ಇವಾಗ ಬೆಂಗಳೂರಿಗೆ ಬಂದಿದ್ದೀನಿ ಕಸಿನ್ ಮನೆಗೆ, ನಿಮ್ಮ ಮನೆಗೆ ಒಂದು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಸೊ ಇವತ್ತು ಅವ್ರ ಜೊತೆ ಕಳೆಯೋ ಹ್ಯಾಪಿ ಮೂಮೆಂಟ್ಸ್ನ ಕೆಲವು ಝಲಕ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಎನಿಸದೆ Avishkara ಅವರ ಮನೆಗೆ ಬಂದಿದ್ದೇನೆ. ನಿಮಗೆಲ್ಲ ಗೊತ್ತಿರ್ಬೋದು ಅವರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ ಅಂತೇಳಿ. ಅವರು ತುಂಬ ಸಮಯದಿಂದ ಇನ್ವೈಟ್ ಮಾಡ್ತಾಯಿದ್ರು. ಹಾಗೆ ಈ ಸಲ ಒಂದು ಬ್ಯಾಂಗ್ಳೂರಿಗೆ ಬರುವ ಚಾನ್ಸ್ ಕೂಡ ಸಿಕ್ಕಿತ್ತು. ಮಂಜುಳರವರನ್ನು ಮೀಟ್ ಆಗುವ ಒಂದು ಅಪರ್ಚುನಿಟಿ ಕೂಡ ಸಿಕ್ಕಿತ್ತು. ನನಗೆ ಖುಷಿ ಆಗ್ತಾ ಇದೆ.
ಹೌದೌದು, ತುಂಬ ಖುಷಿ ಆಗ್ತಾ ಇದೆ.
ಹಾಗೆ
Vitha ಅವರು ನಾನು ಮೀಟ್ ಮಾಡಬೇಕು ಅಂತ ತುಂಬ ವರ್ಷಗಳಿಂದನೂ ಅಂದ್ಕೊಳ್ತಾ ಇದ್ವಿ.
ಹೌದು.
ಇವತ್ತು ಆ ಗಳಿಗೆ ಬಂದಿದೆ. ತುಂಬ ಒಳ್ಳೆ ಖುಷಿ ಮೂಮೆಂಟ್ ಇದು.
ಹೌದು, ನನಗೆ ಕೂಡ ಖುಷಿ ಆಗ್ತಾ ಇದೆ.
ತುಂಬ ಖುಷಿ ಆಗ್ತಾ ಇದೆ.
ಅಷ್ಟು ದೂರದಿಂದ ಬಂದು ಮೀಟ್ ಮಾಡದೆ ಹೋಗ್ತಿದ್ರೆ ಕೂಡ ಬೇಸರ ಆಗ್ತಿತ್ತು.
ಹೌದೌದೌದು
ಆದರೆ ಮೀಟ್ ಮಾಡಿದ್ನ ಅಲ್ವಾ ಅಂತೇಳಿ ಒಂದು ತುಂಬಾನೇ ಖುಷಿ ಆಗ್ತಾ ಇದೆ.
ಹೌದು. ಆಮೇಲೆ Vitha ಅವರ ಮಕ್ಕಳು ಕೂಡ ಬಂದಿದ್ದಾರೆ, ಜೀವಿತಾ, ಮನ್ವಿತಾ ಇಬ್ಬರು ಬಂದಿದ್ದಾರೆ.
ಹೌದು, ಆಯ್ತಾ, ಹೊರಗಡೆ ಇದ್ದಾರೆ.
ಹಲೋ.
ಇವಳು ನನ್ನ ದೊಡ್ಡ ಮಗಳು ಜೀವಿತಾ,
ಎಲ್ಲರಿಗೂ ಫೆಮಿಲಿಯರ್ ಇವರು.
ಇವಳು ಸಣ್ಣ ಮಗಳು ಮನ್ವಿತಾ. ಹಾಗೆ ಇವಳು ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ. ಹಾಗೆ ನಮಗೆ ಒಂದು ಚಾನ್ಸ್ ಸಿಕ್ಕಿತ್ತು ಬರಲಿಕ್ಕೆ.
ನಾವು ಫಸ್ಟ್ ಟೈಮ್ ಮೀಟ್ ಮಾಡ್ತಾ ಇರೋದು.
ಹೌದೌದು
ವಿಡಿಯೋ ಮೂಲಕ ಸುಮಾರು ಪರಿಚಯ ಆಗೋಗಿದೆ.
ಹೌದೌದು, ಅದೇ
ಮೀಟ್ ಮಾಡ್ತಾ ಇರೋದು ಅಂದರೆ ಫಸ್ಟ್ ಟೈಮ್.
ಫಸ್ಟ್ ಟೈಮ್.
ಅದರಿಂದ ಸ್ವಲ್ಪ ಟೈಮ್ ಬೇಕಾಗುತ್ತೆ.
ಅದೇ ಟೈಮ್ ಬೇಕಂದರೆ ದೂರ ಅಲ್ವಾ, ಮಂಗಳೂರಿಂದ ಬೆಂಗಳೂರು ಅಂದರೆ ದೂರನೇ ಅಲ್ವಾ. ಹಾಗೆ ಆದರೆ ತುಂಬ ಖುಷಿ ಆಗ್ತಾ ಇದೆ. ಒಂದು ಇಷ್ಟು ದೂರದಿಂದ ಬಂದು ಯೂಟ್ಯೂಬರನ್ನು ಮೀಟ್ ಆಗುವುದಂದರೆ ಒಂದು ಖುಷಿಯ ವಿಚಾರ.
ಹೌದು.
ಹಾಗೆ ತುಂಬ ಖುಷಿ.
ಇದಕ್ಕೆ ಮೊದಲು ಗಾನವಿ ಕಿಚನ್ನ ಕಲ್ಪನಾನ ಮೀಟ್ ಮಾಡಿದ್ದೆ, ಮತ್ತು ಲಚ್ಚು ವ್ಲಾಗ್ಸ್ನ ಲಚ್ಚು ಕೂಡ ನಮ್ಮ ಮನೆಗೆ ಬಂದಿದ್ದರು.
ಹಾಂ, ಹೌದೌದಾ.
ಈಗ ಮೂರನೇವರು Vitha Family Vitha ಅವರು.
ಹ್ಞೂ, ಹೌದು. ಹ್ಞೂ, ಅದೇ ಲಚ್ಚು ಅವರು ಮಂಗಳೂರಿನವರೇ ಅಲ್ವಾ?
ಅವರು ಕೂಡ ಸೌತ್ ಕೆನರಾನವರೇ.
ಹೌದು ಸರ್.
ಹೌದು.
ಅದೇ ಅವರದ್ದು ವಿಡಿಯೋಸ್ ಕೆಲವೊಮ್ಮೆ ನೋಡ್ತಾ ಇರ್ತೇನೆ. ಆದರೆ ಕೆಲವೊಮ್ಮೆ ಕಮೆಂಟ್ಸ್ ಹಾಕ್ಲಿಕ್ಕೆ ಯಾರಿಗೂ ಪುರ್ಸೊತ್ತಾಗೋದಿಲ್ಲ, ಬ್ಯುಸಿ ಇರುವಾಗ.
ಹಾಂ, ಹೌದು, ಟೈಮ್ ಇಲ್ಲ. ನೀವು ಸಕ್ಸಸ್ಫುಲ್ ಯೂಟ್ಯೂಬರ್,
ಹಾಗೆ ಆಗ್ತದೆ, ಬ್ಯುಸಿ ಇರುವಾಗ ಕಮೆಂಟ್ಸ್ ಹಾಕೋದಿಲ್ಲ, ಜಸ್ಟ್ ವೀಡಿಯೋಸ್ ನೋಡೋದು, ಬೇರೆ ಕಡೆ ಹೋಗೋದು, ಹಾಗೆ ಆಗ್ತದೆ.
ಬಿಸಿ. ಹೌದು ಹೌದು.
ಆಗ್ತದೆಲ್ಲ ಸಮಾಚಾರ ಯೂಟ್ಯೂಬಲ್ಲಿ. ಮತ್ತೆ ಏನು ಹೇಳಬೇಕು ಗೊತ್ತಿಲ್ಲ.
ಈಗ ಊಟ ಊಟ ಮಾಡೋಣ, ಆಮೇಲೆ ಮಾತಾಡೋಣ, ಕಂಟಿನ್ಯೂ ಮಾಡೋಣ.
ಆಯ್ತಾಯ್ತು, ಓಕೆ, ಸರಿ, ಓಕೆ. ಕಿಚನ್ ನೋಡಿ ಈ ಥರ ಇದೆ ಇವಾಗ.
ನೀವು ತುಪ್ಪ ಹಾಕ್ಕೊಂಡ್ರಾ?
ಹಾಕಿದೆ. ಜಾಸ್ತಿ ಖಾರ ಆದರೆ ಒಳ್ಳೆಯದಾಗೋದಿಲ್ಲ, ಅದಕ್ಕೆ ನಾರ್ಮಲೇ ಮಾಡೋದು.
ಹೌದಾ? ಬೋಂಡ.
ವಿಡಿಯೋ ಕಾಣ್ತದ?
ನೀವು ಸಹ ಕೂತ್ಕೊಳ್ಳಿ.
ಹಾಂ, ತಗೊಳ್ಳಿ.
ಫ್ರೆಶ್ ಆಗಿ ಉಪಚಾರ ಮಾಡು ಅಂದೆ.
ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ ಉಪಚಾರ.
ಬೋಂಡ ಹಾಕ್ಕೊಳ್ಳಿ.
ಇಷ್ಟ ತನಕ ನಾನು ಯೂಟ್ಯೂಬಲ್ಲಿ ಮಾತ್ರ ಇವರ ಅಡಿಗೆಯನ್ನು ನೋಡ್ತಾ ಇದ್ದೆ, ಆದರೆ ಇವತ್ತು ಅದರ ಟೇಸ್ಟ್ ನೋಡುವ ಭಾಗ್ಯ ಕೂಡ ಸಿಕ್ಕಿತ್ತು.
ಹೌದೌದು, ಇವತ್ತು ಟೇಸ್ಟ್. ಹೌದು.
ಸೂಪರ್ ಆಗಿದೆ. ಕೂತ್ಕೊಳ್ಳಿ ನೀವು.
ನಿಮ್ಮಲ್ಲಿ ಬಿಸಿಬೇಳೆ ಬಾತ್ ಮಾಡಲ್ಲಲ್ಲ ಹೆಚ್ಚಾಗಿ ನೀವು?
ಕಡಿಮೆ ಮಾಡೋದಿಲ್ಲ.
ಅದಕ್ಕೆ ನಾನು ನಿಮಗೆ ಸರಿ ಹೋಗುತ್ತಾ ಇಲ್ವಾ ಅಂತ ಕೇಳಿದೆ ನಿನ್ನೆ, ವೆಜ್ ಬಿರಿಯಾನಿ ಏನಾದ್ರು ಮಾಡೋದಾ ಅಂತ.
ಒಳ್ಳೆಯದಾಯಿತು. ಇಲ್ಲ ಇಲ್ಲ, ಒಳ್ಳೆಯದಾಗಿದೆ. ನಾನು ಕೂಡ ವಿಡಿಯೋಸ್ ನೋಡಿ ಎಲ್ಲ ಅಂದ್ಕೊಳ್ಳೋದು, ಒಮ್ಮೆ ಟ್ರೈ ಮಾಡಬೇಕು ನನಗೆ ಕೂಡ ಅಂತ, ಮತ್ತೆ ಅದು ಮರೆತೇ ಹೋಗ್ತದೆ.
ಮರ್ತೋಗುತ್ತೆ, ಪ್ರಾಕ್ಟೀಸ್ ಇಲ್ವಲ್ಲ ಹಾಗಾಗಿ.
ಹೌದದೇ, ಫಿಶ್ ಬೇಕೇ ಬೇಕು.
ಹೌದು, ನೀವು ಚಟ್ನಿ ಕೂಡ ಮಾಡಿದ್ರಲ್ಲ ರೀಸೆಂಟಾಗಿ, ಡ್ರೈ ಒಣಗಿದ್ದು ಫಿಶಲ್ಲಿ.
ಹ್ಞೂ, ಹೌದು. ನೀವು ತಿನ್ನೋದಿಲ್ವಾ?
ನಾನು ತಿನ್ನಲ್ಲ, ನಾನು ಪ್ಯೂರ್ ವೆಜಿಟೇರಿಯನ್.
ಮಾಡ್ತೀರಿ ಅಡಿಗೆ?
ಮಾಡಲ್ಲ, ಮಾಡೋದೇ ಇಲ್ಲ.
ಅವರೇ ಮಾಡೋದಾ?
ಇಲ್ಲ ಇಲ್ಲ, ಈಗ.
ನಮ್ಮ ಕಡೆ ಹೈಯೆಸ್ಟ್ ಫಿಶ್ ಎಲ್ಲರಿಗೂ, ಎಲ್ಲರ ಮನೆಯಲ್ಲೂ ವಾರದಲ್ಲಿ ಮೂರು ನಾಲ್ಕು ಸಲ.
ಹೌದು ಹೌದು, ಅಲ್ಲಿ ಚೆನ್ನಾಗೂ ಸಿಗತ್ತೆ, ಈ ಕಡೆ ಸಿಗೋದಕ್ಕಿಂತ ಫ್ರೆಶ್ ಆಗಿ.
ಸಂಡೇ ಅಂತೂ ಚಿಕನ್ ಇರ್ತದೆ, ಉಳಿದ ಡೇಸಲ್ಲಿ ಫಿಶ್.
ಹ್ಞೂ, ಫಿಶ್ ಒಳ್ಳೆ ಫುಡ್ ಅಲ್ಲ ಫಿಶ್. ಹೆಲ್ತ್ ಪಾಯಿಂಟ್ ಆಫ್ ವ್ಯೂನು ಚೆನ್ನಾಗಿರಬೇಕು, ಟೇಸ್ಟಿಯಾಗೂ ಇರಬೇಕು, ಆ ಥರ.
ಹೌದೌದು, ಅದೇ ಅದೊಂಥರ ನೋಡುವಾಗ ಖುಷಿ ಆಗ್ತದೆ, ಒಂಥರ ಡಿಫ್ರೆಂಟ್ ಇರ್ತದೆ ನಿಮ್ಮದು ರೆಸಿಪಿ ಎಲ್ಲ.
ಹೌದೌದು,
Avishkara ಯೂಟ್ಯೂಬ್ ಚಾನಲ್ ಅವರನ್ನು ಮೀಟಾಗಿ ಮಂಜುಳಾ ಅವರು ತುಂಬಾನೇ ಖುಷಿ ಆಯಿತು. ಓಕೆ,
ನಮಗೂ ಅಷ್ಟೇ ತುಂಬಾ ಒಂಥರ ಅನ್ಎಕ್ಸ್ಪೆಕ್ಟೆಡ್ ಮೀಟಿಂಗು.
ಅದೇ ರೀತಿ ಇವರ ಚಾನಲ್ಗೆ ಕೂಡ ನೀವು ಸಪೋರ್ಟ್ ಮಾಡಿ. ತುಂಬಾ ಒಳ್ಳೆ ರೆಸಿಪಿ ಹಾಕ್ತಾರೆ.
ಹೌದೌದೌದು.
ನನಗೆ ಅಂತೂ ಇವರ ರೆಸಿಪಿ ನೋಡಿ ಯಾವಾಗಲೂ ಖುಷಿ ಆಗುದು.
ಹ್ಞೂ.
ಒಳ್ಳೆ ನೀಟ್ ಹಾಗೂ ಅವರು ಮಾಡುವ ರೆಸಿಪಿ ಒಂದು ಹೆಲ್ದಿ ರೆಸಿಪಿ ಆಗಿರ್ತದೆ. ಎಲ್ಲರೂ ನೀವು ಸಪೋರ್ಟ್ ಮಾಡಿ ಅವರಿಗೆ ಕೂಡ.